Hello friends, welcome back to my channel. ಇವತ್ತು ಬೆಳಗ್ಗೆ ಸೋಯಾ ಚಂಕ್ಸಿಂದ ರೆಸಿಪಿ ಮಾಡ್ತಾ ಇದ್ದೇನೆ ಟಿಫಿನಿಗೆ ಪಲ್ಯ ಕೊಡಲಿಕ್ಕೆ. ಅದು ಸೋಯಾ ಚಂಕ್ಸನ್ನು ಬಿಸಿ ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ ಒಂದು 5 ನಿಮಿಷ. ಈಗ ಅದನ್ನೆಲ್ಲ ಹಿಂಡಿ ತೆಗಿತಾ ಇದ್ದೇನೆ. ನೀರಿದ್ದ ಅಂಶವನ್ನು ಸ್ವಲ್ಪ ಟೈಟಾಗಿ ನಾವು ಹಿಂಡಿ ತೆಗಿಬೇಕು, ತುಂಬ ಟೈಟಾಗಿ ಹಿಂಡಬಾರ್ದು, ಕಟ್ಟಾಗ್ತದೆ. ಒಂದು ಸ್ವಲ್ಪ ಹಿಂಡಿ ಹಿಂಡಿ ತೆಗೆದು ಒಂದು ಪ್ಲೇಟಲ್ಲಿ ಇಡಬೇಕು. ಇವತ್ತು ನಿನ್ನೆ ರಾತ್ರಿಯಿಂದನೂ ಮಳೆ ಬರ್ತಾನೆ ಇತ್ತು, ಬೆಳಗ್ಗೆ ಕೂಡ ಮಳೆ ಬರ್ತಾನೆ ಇತ್ತು. ಹಾಗಾಗಿ ನಮಗೆ ಶಾಲೆಗೆ ಕೂಡ ರಜೆ ಕೊಟ್ಟರು. ನಾನು ಪದಾರ್ಥಕ್ಕೆ ರೆಡಿ ಮಾಡುವಾಗ ಮೆಸೇಜ್ ಬಂತು ಸ್ಕೂಲಿಂದ, ಬೆಳ್ತಂಗಡಿ ಮತ್ತು ಬಂಟ್ವಾಳ ತಾಲೂಕಿನ ಶಾಲೆಗಳಿಗೆ ರಜೆ ಕೊಟ್ಟಿದ್ದಾರೆ ಅಂತ ಹೇಳಿ. ಮತ್ತೆಂತ ಮಾಡೋದು, ಪದಾರ್ಥಕ್ಕೆ ರೆಡಿ ಮಾಡಿ ಆಗಿದೆಲ್ಲ, ಅದನ್ನೊಂದು ಮಾಡಿ ಇಡ್ತೇನೆ ಅಂತ ಮಾಡಿಬಿಟ್ಟೆ. ಇದು ಈಸಿಯಾಗಿ ಮಾಡುವಂಥ ಪಲ್ಯ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು. ಇದಕ್ಕೆ ಎಂತ ಜಾಸ್ತಿ ಹಾಕಲಿಕ್ಕಿಲ್ಲ, ಬೇಕಿದ್ರೆ ನೀವು ಟೊಮೆಟೊ ಎಲ್ಲ ಹಾಕ್ಬೋದು, ನಾನೇನು ಹಾಕ್ತಾ ಇಲ್ಲ. ನಾನು ಈರುಳ್ಳಿ ಫ್ರೈ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದ ನಂತರ ಬೇಕಿದ್ರೆ ಟೊಮೆಟೊ, ಕಾಯಿಮೆಣಸೆಲ್ಲ ಹಾಕ್ಬೋದು. ನಾನಿಲ್ಲಿ ಮಕ್ಕಳಿಗೆ ಬೇಡ ಅಂತ, ನನ್ನ ಮಕ್ಕಳಿಗೆ ಟೊಮೆಟೊ ಹಾಕೋದು, ಅದಕ್ಕೆ ನಾನು ಹಾಕಲಿಲ್ಲ. ನೋಡಿ, ಇದೇ ಪ್ಯಾಕೆಟ್ ಪೌಡ್ರ್ ಅದರಲ್ಲಿತ್ತು. ನಾನು ಸೋಯಾ ಚಂಕ್ಸ್ ಬಾಕ್ಸ್ ತಂದಿದ್ದೇನಲ್ಲ, ಈ ಬಾಕ್ಸ್, ಇದರಲ್ಲಿ ಆ ಪೌಡರ್ ಇತ್ತು. ಅದು ಸೇಮ್ ಮ್ಯಾಗಿ ಮಸಾಲದು ಟೇಸ್ಟೇ ಇತ್ತು, ಫ್ಲೇವರ್ ಮಕ್ಕಳಿಗೆ ಇಷ್ಟ ಆಗ್ತದಲ್ಲ ಮ್ಯಾಗಿ, ಹಾಗಾಗಿ ಆ ಫ್ಲೇವರ್ ಇಷ್ಟಪಟ್ಟು ತಿಂತಾರೆ. ಇದು ಸೋಯಾ ಚಂಕ್ಸ್ ಹಾಕಿದ ನಂತರ ಒಂದು ಸ್ವಲ್ಪ ನೀರು ಹಾಕಿ ಒಂದು 2 ನಿಮಿಷ ಬೇಯಿಸಿದರೆ ನಮ್ಮದು ಪಲ್ಯ ರೆಡಿ ಆಗ್ತದೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ನಾನು ಸೋಯಾ ಚಂಕ್ಸ್ ಅದರಲ್ಲಿ ಇರೋದು ಬಾಕ್ಸಲ್ಲಿ ಇರೋದು ಖಾಲಿ ಆಯಿತು. ಅಂದರೆ ನಾನು ಕಬಾಬ್ ಮಾಡಿದ್ದೆ ಮೊನ್ನೆ, ಸೋಯಾ ಚಂಕ್ಸ್ ಚಿಲ್ಲಿ ಮಾಡಿದ್ದೆ. ಹಾಗಾಗಿ ಅದರಲ್ಲಿ ಸೋಯಾ ಚಂಕ್ಸ್ ಮುಗೀತು, ಪೌಡ್ರ್ ಹಾಗೇನಿತ್ತು, ನಾನು ಯೂಸ್ ಮಾಡಿರಲಿಲ್ಲ, ಹಾಗೇನಿತ್ತು. ಅದಕ್ಕೆ ಇದಕ್ಕೆ ಸ್ವಲ್ಪ ಹಾಕಿ ಮತ್ತೆ ಇಟ್ಟೆ. ಮಕ್ಕಳಿಗೆ ಇಷ್ಟ ಆಯಿತು ಇದು ಫ್ಲೇವರ್. ಈ ಕಡೆ ನಂದು ಹೆಲ್ದಿ ಡ್ರಿಂಕ್ ರೆಡಿ ಆಗ್ತಾ ಇತ್ತು. ಇವತ್ತು ಓಮ್ ಕಾಳಿಂದ ಹೆಲ್ದಿ ಡ್ರಿಂಕ್ ಮಾಡ್ತಾ ಇದ್ದೇನೆ. ಒಂದು ಗ್ಲಾಸ್ ನೀರಿಗೆ ಒಂದು 1/4 ಸ್ಪೂನಷ್ಟು ಓಮ್ ಕಾಳು ಹಾಕಿದ್ದೇನೆ. ಅದು ಚೆನ್ನಾಗಿ ಕುದೀತಾ ಉಂಟು. ಇದನ್ನು ಇವತ್ತು ಕುಡಿಯುವುದು. ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಇದು ಪಕ್ಕಾ ರೆಡಿ ಆಗ್ತದೆ, ಒಂದು 5-10 ನಿಮಿಷದಲ್ಲಿ ರೆಡಿ ಆಗ್ತದೆ. ಎಮರ್ಜೆನ್ಸಿಗೆ ನಿಮಗೆ ಮಾಡಿ ಕೊಡ್ಬೋದು ಮಕ್ಕಳಿಗೆ. ಒಳ್ಳೆ ಟೇಸ್ಟಿ ಕೂಡ ಇರ್ತದೆ, ಹೆಲ್ದಿ ಕೂಡ ಅಲ್ವಾ, ಹಾಗಾಗಿ ಇದು ಮಾಡಿ ಕೊಡ್ಬೋದು. ಬೇಗನೆ ಆಗ್ತದೆ, ತುಂಬ ಟೈಮ್ ತಗೊಳ್ಳೋದಿಲ್ಲ. ಮಳೆ ಬರ್ತಿತ್ತಲ್ಲ, ಹಾಗಾಗಿ ಇವತ್ತು ಕರೆಂಟ್ ಬೇಗನೆ ಹೋಗಿತ್ತು. ಹಾಗೆ ದೋಸೆಗೆ ರುಬ್ಬಲಿಕ್ಕೆ ಹಾಕಿದ್ದು ಮಿಕ್ಸಿಯಲ್ಲಿ ಹಾಗೇನೆ ಬಾಕಿ ಆಯಿತು. ಮಕ್ಕಳಿಗೆ ಓಟ್ಸ್ ಹಾಕಿ ಕೊಟ್ಟೆ ಹಾಲಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ. ಮಗಳಿಗೆ ಜ್ವರ ಕೂಡ, ಅವಳು ಕಾಲೇಜಿಗೆ ಹೋಗಲಿಲ್ಲ 3 ದಿನದಿಂದ. ಅವಳ ಕೂದಲೆಲ್ಲ ತುಂಬ ಡ್ರೈ ಆಗಿತ್ತು ಜ್ವರ ಬಂದೆಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿರುವ ಎಣ್ಣೆ ಇತ್ತಲ್ಲ, ನಾವು ಹೋಮ್ ಮೇಡ್ ಆಯಿಲ್ ಮಾಡಿದ್ವಿ, ಆದ್ದರಿಂದ ಸ್ವಲ್ಪ ಕೂದಲಿಗೆ ಆಯಿಲ್ ಮಸಾಜ್ ಮಾಡಿ ಸ್ವಲ್ಪ ಸಾಫ್ಟ್ ಆಗಲಿ ಬಾಚಲಿಕ್ಕೆ. ಅದು ಬಾಚಲಿಕ್ಕೆ ಕೂಡ ಬರೋದಿಲ್ಲ ಜ್ವರ ಬಂದ ಟೈಮಲ್ಲಿ ನೋಡಿ, ಅಂದರೆ ಕೂದಲೆಲ್ಲ ತುಂಬ ರಫ್ ಆಗ್ತದಲ್ಲ, ಅದಕ್ಕೆ ಸ್ವಲ್ಪ ಸಂಜೆ ಬಾಚುವ, ಈಗ ಎಣ್ಣೆ ಹಾಕಿ ಬಿಡ್ತೇನೆ ಅಂತ ಹೇಳ್ತಿದ್ದೆ ಅವಳ ಹತ್ರ.
ಏನೋ ತಿಂತಾ ಇದ್ದಾನೆ.
ರಾಣಿ ರಾಜ. ಅಕ್ಕನಿಗೆ ಕೂದಲಿಗೆ ಅಂತ ಎಣ್ಣೆ ಹಚ್ಚೋದು.
ಈಗ ನಾನು ದೀವಿ ಹಳಸು ಹೇಳ್ತಾರಲ್ಲ, ನಾವಿಲ್ಲಿ ಜೀಗುಜ್ಜೆ ಅಂತ ಹೇಳ್ತೇವೆ, ಅದರದ್ದು ಸುಕ್ಕ ಮಾಡಲಿಕ್ಕೆ ಮಧ್ಯಾಹ್ನಕ್ಕೆ ನಮಗೆ ಮೇಲೆ ಮನೆಯವರು ನೇಬರ್ಸ್ ಎರಡು ದೀವಿ ಹಳಸು ಕೊಟ್ಟರು. ಅದಕ್ಕೆ ಅದರದ್ದೊಂದು ಸುಕ್ಕ ಮಾಡಿ ಬಿಡುವ ಅಂತೇಳಿ ಕರೆಂಟ್ ಬಂತು. ಕರೆಂಟ್ ಬರುವಾಗ ರಪಕ್ಕ ಒಂದು ಪದಾರ್ಥಕ್ಕೆ ರುಬ್ಬಿ ಇಡುದು ನಾನು, ಯಾಕಂದರೆ ಹೋಗ್ತಾ ಇರ್ತದೆ ಮಳೆಗಾಲದಲ್ಲಿ, ಇಲ್ಲಿ ತೋಟ ಎಲ್ಲ ಜಾಸ್ತಿ ಅಲ್ಲ, ವಯರಿಗೆ ಏನಾದರೂ ಬಿದ್ದರೆ ಆಗಾಗ ಕರೆಂಟ್ ಹೋಗ್ತಾ ಇರ್ತದೆ. ಅದಕ್ಕೊಂದು ಮಸಾಲೆ ರುಬ್ಬಿ ಇಟ್ಟರೆ ಬೇಗನೆ ಆಗ್ತದೆ ಅಂತ ಹೇಳಿ ಒಂದು ಪದಾರ್ಥಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಈಗ ನಾನು ಫಸ್ಟಿಗೆ ಮಸಾಲ ತೋರಿಸಿದೆಲ್ಲ, ಆ ಮಸಾಲವನ್ನು ರುಬ್ಬಿ ಆದ ನಂತರ ಅದೇ ಮಸಾಲೆ ಜೊತೆ ತೆಂಗಿನಕಾಯಿನೊಂದು ಒಂದೆರಡು ಸುತ್ತು ತಿರುಗಿಸಿದರೆ ಸಾಕು, ನಮ್ಮದು ಮಸಾಲ ರೆಡಿಯಾಗಿದೆ ನೋಡಿ. ನೋಡಿ ಇದೆ, ಅವರು ಎರಡು ಕೊಟ್ಟಿದ್ದರು ನಮಗೆ. ಅವರ ಮನೆಯಲ್ಲಿ ಇದು ಕಹಿ ಬೇವು ಸೊಪ್ಪು ಕೂಡ ಇತ್ತು, ಕರಿಬೇವು ಸೊಪ್ಪು, ಅದು ಕೂಡ ತಗೊಂಡು ಬಂದಿದ್ವಿ. ಇದರಲ್ಲಿ ಒಂದು ಎಳತ್ತಿತ್ತು, ಒಂದು ಬಲ್ತಿತ್ತು, ಒಂದು ಸ್ವಲ್ಪ ಬಲ್ತಿರಲಿಲ್ಲ. ನಮ್ಮದು ಹುಂಜನಿಗೆ ಏನೋ ಮಾಡ್ತಿದ್ದಾರೆ ಇವರು ತಿನ್ನಲಿಕ್ಕೆ ಅಂತ ಹೇಳಿ. ಅವನಿಗೆ ಸ್ವಲ್ಪ ಸೌಂಡ್ ಆದರೂ ಈ ಕಡೆ ಕಿಚನ್ ಹತ್ರನೇ ಬರ್ತಾನೆ. ರಾಣಿ ನೋಡಿ ಅಲ್ಲಿದ್ದಾಳೆ, ಇವನು ಇಲ್ಲೇ. ಈಗ ನಾನು ದೀವಿ ಹಳಸನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ. ಎರಡು ಸರ್ತಿ ಅದು ನೀರು ಚೇಂಜ್ ಮಾಡಬೇಕು, ಯಾಕಂದರೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ, ಅದರದ್ದು ಕನೇರು ಅಂತ ಹೇಳ್ತೇವಲ್ಲ, ಸ್ವಲ್ಪ ಅಂಟು ಥರ ಇರ್ತದೆ, ಅದು ಬರ್ತದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಆದ ನಂತರ ಬೇಯಲಿಕ್ಕೆ ಇಡುದು. ಒಂದು ಈರುಳ್ಳಿ ಹಾಕಿ ಬೇಯಲಿಕ್ಕಿಟ್ಟೆ. ಇದು ಬೇಗ ಆಗ್ತದೆ, ಈಸಿಯಾಗಿ ಮಾಡುವಂಥ ಪದಾರ್ಥ, ಪಕ್ಕ ಆಗ್ತದೆ. ಇದು ಒಂದು ಎರಡು ಮೂರು ಒಂದು 5 ನಿಮಿಷದಲ್ಲಿ ಬೆಂದು ಹೋಗ್ತದೆ, ತುಂಬ ಹೊತ್ತು ತಗೊಳ್ಳೋದಿಲ್ಲ, ಬೇಗನೆ ಬೇಯ್ತದೆ. ನೋಡಿ ಒಂದು 5 ನಿಮಿಷದಲ್ಲಿ ಬೆಂದು ಹೋಯಿತು. ಈಗ ರುಬ್ಬಿರುವ ಮಸಾಲ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ನಮ್ಮ ಸುಕ್ಕ ರೆಡಿ ಆಗ್ತದೆ. ನನಗಿಷ್ಟ ದೀವಿ ಹಳಸು ಸುಕ್ಕ ಅಂದರೆ ನನಗೆ ತುಂಬ ಇಷ್ಟ, ನನಗೆ ಅದರದ್ದು ರೆಸಿಪಿ ಇಷ್ಟನೇ. ಇದರದ್ದು ಪೋಡಿ ಮಾಡ್ತಾರೆ, ತುಂಬಾ ಒಳ್ಳೆ ಟೇಸ್ಟ್ ಇರ್ತದೆ. ಬಟಾಟೆ ಪೋಡಿಗಿಂತ ದೀವಿ ಹಲಸಿದ್ದು ಪೋಡಿ ಒಳ್ಳೆ ಟೇಸ್ಟ್ ಇರ್ತದೆ. ಇವತ್ತು ಅದೇ ಸ್ಕೂಲ್ಗೆ ರಜೆ ಕೊಟ್ಟರಲ್ಲ, ಹಾಗಾಗಿ ಮಗ ಮನೆಯಲ್ಲಿದ್ದ. ನನಗೆ ಜಾಸ್ತಿ ಮೊಬೈಲಲ್ಲಿ ವೀಡಿಯೋ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಅವನಿಗೆ ಇದು ಆನ್ಲೈನಲ್ಲಿ ಕ್ಲಾಸ್ ಮಾಡ್ತಿದ್ರು. ಕ್ಲಾಸ್ ಅಂದರೆ ಎಕ್ಸಾಮ್ ಮಾಡ್ತಾಯಿದ್ರು, 3 ಸಬ್ಜೆಕ್ಟಿಗೆ ಎಕ್ಸಾಮ್ ಇತ್ತು, ಹಾಗಾಗಿ ಅಲ್ಲೇ ಟೈಮ್ ಹೋಯಿತು, ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಈಗ ನಾವು ಮಧ್ಯಾಹ್ನದ ಊಟ ಮಾಡ್ತಾ ಇದ್ದೇವೆ. ಇವತ್ತು ಸೋಯಾ ಚಂಕ್ಸ್ ಇತ್ತು ಪಲ್ಯ ಜೊತೆ ದೀವಿ ಹಳಸು ಸುಕ್ಕ. ಒಳ್ಳೆಯ ಊಟ ಇವತ್ತು ನಮಗೆ, ವೆಜ್ ಊಟ. ಮಕ್ಕಳು ಮನೇಲಿರುವಾಗ ಟೈಮ್ ಬೇಗ ಬೇಗ ಹೋಗ್ತದೆ ಮಕ್ಕಳ ಜೊತೆ. ಹಾಗೆ ಮಕ್ಕಳಿಗೆ ಮನೇಲಿರುವಾಗ ಮಳೆ ಕೂಡ ಬರ್ತಿತ್ತಲ್ಲ, ಹಸಿವಾಗ್ತಿತ್ತು, ಅದಕ್ಕೆ ಸೇಮಿಗೆ ಬಾತ್ ಮಾಡ್ತಾ ಇದ್ದೇನೆ ನಾನು. ಇವತ್ತು ಸೇಮಿಗೆ ಬಾತನ್ನು ಒಗ್ಗರಣೆಯಲ್ಲಿ ಸೇಮಿಗೆಯನ್ನು ಹುರಿತಾ ಇದ್ದೇನೆ. ಇಲ್ಲದಿದ್ದರೆ ನಾವು ಸೇಮಿಗೆಯನ್ನು ಮೊದಲು ಹುರಿದು ಇಟ್ಕೊಳ್ತೇವಲ್ಲ, ಇವತ್ತು ನಾನು ಒಗ್ಗರಣೆಯಲ್ಲೇ ಹುರಿದೆ, ಏನಾಗಲಿಲ್ಲ, ಚೆನ್ನಾಗಿ ಬಂದಿತ್ತು. ಆಮೇಲೆ ನಾವು ಬಿಸಿ ನೀರು ಹಾಕಬೇಕು, ಅದಕ್ಕೆ ತಣ್ಣೀರು ಹಾಕಬಾರ್ದು.
ಇವತ್ತು ಸಂಜೆದು ಟೀ ಲೇಟ್ ಆಗಿದೆ ನಮ್ಮದು, 7 ಗಂಟೆ ಆಯಿತು, ಕತ್ತಲಾಗ್ತಾ ಬಂತು. ಈಗ ಟೀ ಕುಡಿತಾ ಇದ್ದೇವೆ ನಾವು. ಇವತ್ತು ಸಂಜೆ ಟೀಗೆ ನಾವು ರಸ್ಕ್ ತಂದಿದ್ರು, ರಸ್ಕ್ ತಿಂತಾ ಇದ್ದೇವೆ. ಇವತ್ತು ಹಾಲು ಖಾಲಿಯಾಗಿತ್ತು ಮನೆಯಲ್ಲಿ, ನೆನಪೇ ಇರಲಿಲ್ಲ ತರಿಸಲಿಕ್ಕೆ, ಆಮೇಲೆ ತರಿಸಿದ್ದು. ಹಾಗಾಗಿ ನಮ್ಮದು ಚಹಾ ಲೇಟ್ ಆಯಿತು ಇವತ್ತು. ಇದು ಎಂತ ಹೋಗೋದು ಗೊತ್ತಾಯ್ತಾ ಫ್ರೆಂಡ್ಸ್? ನೋಡಿ, ಫ್ಲೈಟ್ ಹೋಗ್ತಾ ಉಂಟು. ನಮ್ಮ ಮನೆ ಬಜ್ಪೆಗೆ ಹತ್ತಿರ ಅಲ್ಲ, ಹಾಗಾಗಿ ನಮಗೆ ಇಲ್ಲಿ ಕೆಳಗಡೆಯಿಂದಲೇ ಹೋಗ್ತದೆ ಫ್ಲೈಟ್. ಇದು ಈಗ ಹೋಗ್ತಾ ಉಂಟು ಬಜ್ಪೆಯಿಂದ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.